Beluru ನಗರದ ಪಂಪ್ ಹೌಸ್ ರಸ್ತೆಯಲ್ಲಿ ಸೋಮವಾರ ಬೆಳಗ್ಗೆ ಪುರಸಭೆಯ ಕಸದ ವಾಹನ ನಿಯಮಿತ ಸಂಗ್ರಹಣೆಗೆ ಬಂದಾಗ ಗಂಭೀರ ಘಟನೆಯೊಂದು ನಡೆದಿದೆ. ಹಸಿಕಸ ಹಾಗೂ ಒಣಕಸವನ್ನ ಪ್ರತ್ಯೇಕವಾಗಿ ನೀಡುವಂತೆ ಮನವಿ ಮಾಡಿದ ಪೌರಕಾರ್ಮಿಕರ ಮೇಲೆ ಸ್ಥಳೀಯ ನಿವಾಸಿ ಶ್ರೇಯಸ್ ಎಂಬ ಯುವಕ ಹಲ್ಲೆ ನಡೆಸಿದ ಪ್ರಕರಣ ಬೆಳಕಿಗೆ ಬಂದಿದೆ.
ಬೆಂಗಳೂರಲ್ಲಿ ಸಹ ಬಿ ಎಂ ಟಿ ಸಿಯಿಂದ ಹೇಳಿದ್ದಾರೆ, ಎಲ್ಲರೂ ಡಿವೈಡ್ ಮಾಡಿ ಹಸಿ ಕಸ ಒಣ ಕಸ ಬೇರೆ ಮಾಡಿ, ಅದು ಪ್ಲಾಂಟೇಶನಿಗೆ ಹೋಗಿ ಹಸಿ ಕಸ ಒಣ ಕಸ ಬೇರೆ ಮಾಡಿ ಹಸಿ ಕಸನ ರಸಗೊಬ್ಬರ ತಯಾರಿ ಮಾಡ್ತಾ ಇದ್ದಾರೆ. ಈಗ ಅದು ಚಾಲ್ತಿಯಲ್ಲಿ ಇದೆ ಬೇಲೂರಲ್ಲೂ ಸಹ. ಇದು ಐತಿಹಾಸಿಕ ಪ್ಲೇಸು, ಸಾರ್ವಜನಿಕರ ಪ್ಲೇಸು, ಎಲ್ಲರೂ ಬರ್ತಾರೆ ನೋಡ್ತಾರೆ. ಹಾಗಾದ್ರೂ ಜನರಿಗೆ ಅವರೆನ್ಸ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ಡ್ಯೂಟಿ ಮಾಡ್ತಾ ಇದ್ದಾರೆ. ಇವ್ರು ಈಗ ಬಂದು ಹಸಿ ಕಸ ಒಣ ಕಸ ಬೇರೆ ಮಾಡಿ ಹಾಕಿ ಅಂದ್ರೆ ಕಾರ್ಮಿಕರ ಮೇಲೆ ಹೊಡಿಯಕ್ ಹೋಗ್ತಾರೆ, ಕಾರ್ಮಿಕರ ಮೇಲೆ ಕೇವಲ ನೋಡ್ತಾ ಇದ್ದಾರೆ. ಇದು ಮಾಡ್ಬಾರ್ದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಈಗೆಲ್ಲ ಏನ್ ಮಾಡ್ತೀಯ ಮಾಡ್ಕೊ, ಏನ್ ಮಾಡ್ತೀಯ ಮಾಡ್ಕೊ ಅಂತ ಹೊಡೆದೇ ಬಿಟ್ಟಿದ್ದಾರೆ ಇವತ್ತು ನಮ್ ಕಾರ್ಮಿಕರಿಗೊಬ್ರಿಗೆ. ಹಾಗಾಗಿ ಇದನ್ನ ಹೊಡೆದಿದ್ದಾರೆ, ಕೊಳ್ಪಟ್ಟೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದಿದ್ದಾರೆ.
ಅಲ್ಲ, ಹೊಡೆದಿದ್ದಾರಾ?
ಅದಕ್ಕೆ ಈಗ ಅವರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇದ್ದಾರೆ. ಅದಕ್ಕೆ ಏನಿದೆ ಬೇಡ ಮಾತಾಡಿ ಅಂತ ಅಂದಿದ್ಕೆ ಇಲ್ಲ ಏನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ಇದ್ ಮಾಡ್ತಿದ್ದಾರೆ.